ಸಚಿವ ತಿಮ್ಮಾಪುರ ಪದತ್ಯಾಗಕ್ಕೆ ವಿಪಕ್ಷಗಳು ಅಹೋರಾತ್ರಿ ಧರಣಿಯನ್ನು ನಡೆಸಿರೋದು. ಈ ವಿಚಾರವನ್ನ ಪ್ರಬಲ ಅಸ್ತ್ರವನ್ನಾಗಿ ಪ್ರಯೋಗ ಮಾಡಬೇಕು ಅಂತ ಬಿಜೆಪಿಗರು ಪ್ಲಾನ್ ಮಾಡ್ಕೊಂಡಿದ್ರು. ಸದನ ಪ್ರಾರಂಭ ಅಂತ ಹೇಳ್ತಾ ಇದ್ದಂಗೆ, ಅಧಿವೇಶನ ಪ್ರಾರಂಭ ಅಂತ ಹೇಳ್ತಾ ಇದ್ದಂಗೆ ಈ ವಿಚಾರವನ್ನ ಇಟ್ಕೊಂಡು ಸರ್ಕಾರವನ್ನ ಮುಜುಗರಕ್ಕೆ ಈಡ್ ಮಾಡಬೇಕು ಮತ್ತು ಸರ್ಕಾರ ಇದಕ್ಕೆ ಉತ್ತರ ಕೊಡೋ ರೀತಿಯಲ್ಲಿ ಆಗ್ಬೇಕು ಅಂತ ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ರು. ಅದೇ ರೀತಿಯಾಗಿ ಸಚಿವ ತಿಮ್ಮಾಪುರ ಪದತ್ಯಾಗ ಮಾಡಲೇಬೇಕು, ರಾಜೀನಾಮೆ ಕೊಡ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ವಿಪಕ್ಷಗಳು ಅಹೋರಾತ್ರಿ ಧರಣಿಯನ್ನ ಮಾಡಿದಾವೆ. ಅದೊಂದಷ್ಟು ಹೈಡ್ರಾಮಾಗಳಿಗೂ ಕೂಡ ಕಾರಣವಾಗಿದೆ. ಸೊ ವಿಧಾನಸಭೆಯಲ್ಲಿ ಅಬಕಾರಿ ಹಗರಣ ಪ್ರತಿಧ್ವನಿಸಿರುವಂತದ್ದು ಒಂದು ಆಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅಬಕಾರಿ ಇಲಾಖೆಯಲ್ಲಿ ಹಗರಣ ನಡೆದಿದೆ, ಈ ಈ ಕಮಿಷನ್ ರೀತಿಯಲ್ಲಿ ಹಗರಣ ನಡೆದಿದೆ ಅನ್ನುವಂಥ ಒಂದು ಆಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಟ್ಟಿತ್ತು. ಈ ಆಡಿಯೋವನ್ನ ಇಟ್ಕೊಂಡು ಇಲ್ಲ ಪದತ್ಯಾಗ ಮಾಡ್ಲೇಬೇಕು, ಇವರು ಈ ರೀತಿಯಾಗಿ ದುಡ್ಡು ಮಾಡೋ ಕೆಲಸ ಮಾಡ್ತಾ ಇದ್ದಾರೆ, ಇನ್ನೊಂದು ಮತ್ತೊಂದು ಅಂತ ಆರೋಪಿಸ್ತಾ ಇರೋದು. ರಾಜೀನಾಮೆಗೆ ಸಚಿವ ತಿಮ್ಮಾಪುರ ಅವರು ನಕಾರ, ನಾನು ಯಾಕ್ರಿ ಕೊಡ್ಬೇಕು, ಕೊಡಲ್ಲ ಅಂತ ಹೇಳಿದಾರೆ ಅವರು. ಇದರ ವಿರುದ್ಧ ವಿಪಕ್ಷಗಳು ಸಿಡಿದೆದ್ದಿರುವಂತದ್ದು. ರಾತ್ರಿ ಇಡೀ ಸದನದಲ್ಲೇ ಮಲಗಿ ಬಿಜೆಪಿ ಜೆಡಿಎಸ್ ಪ್ರತಿಭಟನೆಯನ್ನ ಮಾಡಲಾಗಿದೆ. ಒಂದಷ್ಟು ಹೈಡ್ರಾಮಾ ಅಂತೂ ನಡೆದಿದೆ. ಅಬಕಾರಿ ಇಲಾಖಾ ಅಕ್ರಮ ಮಂಗಳವಾರ ವಿಧಾನಸಭೆಯಲ್ಲಿ ಪುನಃ ಪ್ರತಿಧ್ವನಿಸಿದ್ದು, ಈ ಖಾ ಈ ಖಾತೆಯ ಸಚಿವ ಆರ್ ಬಿ ತಿಮ್ಮಾಪುರ ರಾಜೀನಾಮೆಗೆ ವಿಪಕ್ಷ ಬಿಗಿಪಟ್ಟು ಹೊಡೆದಿದೆ. ಆದ್ರೆ ಸಮರ್ಪಕ ದಾಖಲೆ ನೀಡದೆ ಆರೋಪಿಸಲಾಗ್ತಾ ಇದೆ ಅಂತ ತಿಮ್ಮಾಪುರ ರಾಜೀನಾಮೆಗೆ ನಿರಾಕರಿಸಿದ್ದಾರೆ. ಹೀಗಾಗಿ ವಿಪಕ್ಷ ಶಾಸಕರು ಸದನದ ಮುಂದಿಟ್ಟಿರುವಂತಹ ದಾಖಲೆ ಆಧಾರದ ಮೇಲೆ ರಾಜೀನಾಮೆ ನೀಡಬೇಕು ಅಂತ ಪಟ್ಟು ಹಿಡಿದು ಅಹೋರಾತ್ರಿ ಧರಣಿಯನ್ನ ಮಾಡಿದ್ದಾರೆ. ಯಾರೋ ಹೇಳಿದ್ರು ಅಂತ ಅನ್ಬಿಟ್ಟು ನಾನ್ ರಾಜೀನಾಮೆ ಕೊಡೋದಕ್ಕಾಗಲ್ಲ, ಸೂಕ್ತ ರೀತಿಯಾದಂತ ದಾಖಲೆಗಳೇ ಇಲ್ಲ, ನಾನ್ ಯಾಕ್ರಿ ರಾಜೀನಾಮೆ ಕೊಡ್ಬೇಕು, ಯಾವ್ದೋ ಕಟ್ಟುಕತೆಗೆಲ್ಲ ನಾನು ರಾಜೀನಾಮೆ ಕೊಡೋದಕ್ಕಾಗಲ್ಲ ಅಂತ ತಿಮ್ಮಾಪುರ ಅವರು ಹೇಳ್ತಾ ಇದ್ದಾರೆ. ಸುದೀರ್ಘ ಚರ್ಚೆಗೆ ಸಿದ್ದರಾಮಯ್ಯನವರು ಆಕ್ಷೇಪ ವ್ಯಕ್ತಪಡಿಸಿರೋದು. ಅಬಕಾರಿ ಅಕ್ರಮದ ಉತ್ತರ ಸಿಗೋವರೆಗೂ ಬೇರೆ ಚರ್ಚೆಗೆ ಅವಕಾಶ ಕೊಡೋದೇ ಇಲ್ಲ, ನಾವು ಫಸ್ಟ್ ಇದ್ರ ಬಗ್ಗೆ ಚರ್ಚೆ ಆಗಿ ಆಮೇಲೆ ಮುಂದೆ ನೋಡ್ಕೊಳ್ಳೋಣ ಅಂತ ವಿಪಕ್ಷ ನಾಯಕರುಗಳು ಹೇಳ್ತಾ ಇದ್ದಾರೆ. ಕಲಾಪ ಆರಂಭದಲ್ಲಿಯೇ ಅಬಕಾರಿ ಅಕ್ರಮದ ಕುರಿತಂತೆ ಚರ್ಚೆಗೆ ವಿರೋಧ ಪಕ್ಷದ ಶಾಸಕರು ಆಗ್ರಹಿಸ್ತಾರೆ. ಯಾವ ಕಲಾಪ ಪ್ರಾರಂಭ ಆಯ್ತು ಆಗ್ಲೇ ಇಲ್ಲ ಇದ್ರ ಬಗ್ಗೆ ಚರ್ಚೆ ಆಗ್ಲೇಬೇಕು ಅಂತ ನಿನ್ನೆ ಗೆಸ್ ಮಾಡ್ಲಾಗಿತ್ತು ಇದೇ ತರ ಆಗತ್ತೆ ಅಂತ. ಬಟ್ ಈ ಜಿ ರಾಮ್ಜಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸುದೀರ್ಘವಾದಂತ ಚರ್ಚೆ ಆಗ್ಬೇಕು ಅಂತ ಕಾಂಗ್ರೆಸ್ನವ್ರು ಕಾಯ್ಕೊಂಡು ಕೂತಿದ್ರಲ್ಲ, ಹಂಗಾಗಿ ಇದಕ್ಕೆ ಅವಕಾಶ ಸಿಗುತ್ತಾ ಅಲ್ಲಿ ಸಿಗಲ್ವಾ ಅನ್ನೋದೊಂದು ಪ್ರಶ್ನೆ ಇತ್ತು. But speaker U T Khader ಅವರು ಇವ್ರಿಗೆ ಮೊದಲೇ ಹೇಳಿದ್ರು, ಇಲ್ಲ ಈ ವಿಚಾರಗಳ ಬಗ್ಗೆ ಅಬಕಾರಿ ಮತ್ತೆ ನೀರಾವರಿ ಈ ಇಲಾಖೆಗಳ ವಿಚಾರದ ಬಗ್ಗೆ ನಾವು ಪ್ರಸ್ತಾಪ ಮಾಡ್ಲೇಬೇಕು ಅಂತ ವಿರೋಧ ಪಕ್ಷದವರು ಕೇಳಿದ್ರಲ್ಲ, ಅದಕ್ಕೆ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರು. ಯಾವಾಗ ಅವಕಾಶ ಸಿಗೋದು ಡೌಟು ಅಂತ ಅನ್ನಿಸ್ತು, ಹೈಡ್ರಾಮಾಗಳು ಸೃಷ್ಟಿ ಆಯಿತು. ಯು ಟಿ ಖಾದರ್ ಅವರಿಗೆ ನಿಯಮ ಸಿಕ್ಸ್ಟಿ ನೈನ್ ಅಡಿಯಲ್ಲಿ ಅರ್ಧ ಗಂಟೆಯ ಚರ್ಚೆಗೆ ರೂಲಿಂಗ್ ನೀಡ್ತಾರೆ. ಆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಸೇರಿದಂತೆ ಬಿಜೆಪಿ ಜೆಡಿಎಸ್ನ ಸದಸ್ಯರು ಅಬಕಾರಿ ಇಲಾಖೆಯ ಮದ್ಯದಂಗಡಿಗೆ ಪರವಾನಗಿ ನೀಡುವುದು, ಅಧಿಕಾರಿಗಳ ವರ್ಗಾವಣೆ ಸೇರಿದಂತೆ ಎಲ್ಲಾ ವಿಚಾರಗಳಲ್ಲೂ ಕೂಡ ಭ್ರಷ್ಟಾಚಾರ ನಡೆದಿದೆ ಅಂತ ಆರೋಪಿಸ್ತಾರೆ. ಅಲ್ಲದೆ ಅಧಿಕಾರಿಗಳ ಮೂಲಕ ಸಚಿವ ತಿಮ್ಮಾಪುರ ಮತ್ತು ಅವರ ಪುತ್ರ ಭ್ರಷ್ಟಾಚಾರವನ್ನು ನಡೆಸ್ತಾ ಇದ್ದಾರೆ, ವರ್ಗಾವಣೆಯಲ್ಲಿ ಪ್ರತಿ ಹುದ್ದೆಗೂ ದರ ನಿಗದಿ ಮಾಡಲಾಗಿದೆ ಅಂತ ಲಂಚ ಪಡೆದು ಬೇಕಾಬಿಟ್ಟಿಯಾಗಿ ಮದ್ಯ ಮಾರಾಟ ಮಾಡ್ಲಾಗ್ತಾ ಇದೆ, ಮದ್ಯ ಮಾರಾಟ ಸನ್ನದ್ದನ್ನ ನೀಡ್ಲಾಗ್ತಾ ಇದೆ ಅನ್ನುವಂತ ಆರೋಪ. ಇದು ಒಂದು ಆಡಿಯೋ ವೈರಲ್ ಆಗಿತ್ತು ಮಾತಾಡ್ಕೊಳ್ಳೋದು. ಅದರಲ್ಲಿ ತಿಮ್ಮಾಪುರ್ ಮತ್ತು ಅವರ ಪುತ್ರನ ಹೆಸರು ಹೇಳಲಾಗಿತ್ತು, ಅಂದ್ರೆ ಅವ್ರಿಗೂ ಕೊಡ್ಬೇಕು, ಅವರು ಇದ್ದಾರೆ ಅನ್ನೋ ರೀತಿಯಲ್ಲಿ ಮಾತನಾಡ್ಲಾಗಿತ್ತು. ಬಟ್ ಇವ್ರ ವಾದ ಏನ್ ಗೊತ್ತಾ, ನನ್ನ ಹೆಸರು ಬಂದಿದ ತಕ್ಷಣ ನಾನು ಇನ್ವಾಲ್ವ್ ಆಗಿದ್ದೀನಿ ಅಂತನಾ, ಅವ್ರು ಯಾರೋ ಮಾತಾಡ್ಕೊಂತಾರೆ, ಅದಕ್ಕೆ ನಾನೇನ್ ಮಾಡೋಕ್ಕಾಗತ್ತೆ, ನಾನೇನಾದ್ರೂ ಕೇಳಿದೀನ ಯಾರಿಗಾದ್ರೂ ದುಡ್ಡು ಕೊಡಿ ಅಂತ ಅಂದ್ಬಿಟ್ಟು ಅನ್ನೋ ಲೆಕ್ಕಾಚಾರದಲ್ಲಿ ಇವ್ರಿದ್ದಾರೆ. ಯಾವುದೋ ಈ ಕಟ್ಟುಕತೆಗೆಲ್ಲ ನಾನು ಬೆಲೆನೇ ಕೊಡಲ್ಲ, ನಾನು ಯಾಕೆ ರಾಜೀನಾಮೆ ಕೊಡಬೇಕು ಅನ್ನೋದು ಸಚಿವರು ಹೇಳ್ತಾ ಇರುವಂಥದ್ದು. ಬಟ್ ಆ ಆಡಿಯೋ ಒಂದನ್ನ ಇಟ್ಕೊಂಡು ಇಲ್ಲ ಹಗರಣ ನಡೆದಿದೆ, ಹಗರಣದ ವಾಸನೆ ಕಂಡು ಬರ್ತಾ ಇದೆ ಅಲ್ವಾ, ನೀವು ಫಸ್ಟ್ ಇವ್ರ ಕೈಲಿ ರಾಜೀನಾಮೆ ಕೊಡಿಸಿ ಆಮೇಲೆ ತನಿಖೆ ನಡೆಸಿ, ಅಬಕಾರಿ ಇಲಾಖೆಯ ಬಗ್ಗೆ ತನಿಖೆ ನಡೆಸಿ ನೀವು ಅಂತ ವಿಪಕ್ಷಗಳು ಕೇಳ್ತಾ ಇರೋದು. ಚರ್ಚೆಯ ವೇಳೆ ವಿಪಕ್ಷ ಶಾಸಕರ ಆರೋಪಕ್ಕೆ ಕಾಂಗ್ರೆಸ್ ಶಾಸಕರು ತಿರುಗೇಟನ್ನು ನೀಡಿದ್ದಾರೆ. ಬಿಜೆಪಿಯ ವಿ ಸುನಿಲ್ ಕುಮಾರ್ ಅವರ ಕ್ಷೇತ್ರ ಕಾರ್ಕಳದಲ್ಲಿ ನಡೆದ ಪರಶುರಾಮ ಪ್ರತಿಮೆ ಸ್ಥಾಪನೆ ಅಕ್ರಮ, ಪಿಎಸ್ಐ ನೇಮಕಾತಿ ಅಕ್ರಮ ಸೇರಿದಂತೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕೇಳಿಬಂದ ಹಲವು ಅಕ್ರಮಗಳನ್ನು ಪ್ರಸ್ತಾಪಿಸಿ ವಿಪಕ್ಷ ಶಾಸಕರನ್ನ ಕಟ್ಟಾಕುವ ಪ್ರಯತ್ನ ನಡೆಸಿದ್ರು. ಅದಕ್ಕೆ ಪ್ರತಿಯಾಗಿ ವಿಪಕ್ಷ ಶಾಸಕರು ಹಾಲಿ ಸರ್ಕಾರಗಳ ಲೋಪವನ್ನ ಸದನಕ್ಕೆ ತಿಳಿಸುವ ಕೆಲಸ ಮಾಡಿದ್ರು. ಇದರಿಂದಾಗಿ ಆಡಳಿತ ಮತ್ತು ವಿಪಕ್ಷ ಶಾಸಕರ ನಡುವೆ ವಾಗ್ವಾದ ನಡೀತು. ಯಾಕ್ರಿ ನಿಮ್ಮ ಸರ್ಕಾರ ಇದ್ದಾಗ ನೀವು ಹಗರಣಗಳನ್ನ ಮಾಡಿಲ್ವಾ, ಅದ್ರ ಬಗ್ಗೆ ತನಿಖೆ ಆಗಿತ್ತಾ, ಯಾರಿಗೆ ಶಿಕ್ಷೆ ಆಗಿತ್ತು, ಯಾರು ರಾಜೀನಾಮೆ ಕೊಡ್ಸಿದ್ರಿ ಅಂತ ಕಾಂಗ್ರೆಸ್ದವ್ರು ಕೇಳಿದ್ರು. ಸೊ ಇವರು ಅದನ್ನೆಲ್ಲ ಮಾತಾಡ್ಬೇಡಿ, ನಿಮ್ದು ಹೇಳಿ ಅಂತ ಇವ್ರು ಪಟ್ಟು ಹಿಡ್ಕೋದ್ರು. ಇದೇ ಸಿಕ್ಕಾಪಟ್ಟೆ ಹೈಡ್ರಾಮಾ ಕಾರಣ ಆಯ್ತು. ಇದರ ನಡುವೆ ಚರ್ಚೆ ಸುದೀರ್ಘವಾಗಿ ಸಾಗಿದ್ದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಸಿದ್ದರಾಮಯ್ಯ, ನಿಯಮ ಸಿಕ್ಸ್ಟಿ ನೈನ್ ಅಡಿಯಲ್ಲಿ ಸುದೀರ್ಘ ಚರ್ಚೆಗೆ ಅವಕಾಶ ಇಲ್ಲ, ಸದನದ ಸಮಯ ಹಾಳು ಮಾಡಲಾಗ್ತಾ ಇದೆ. ಕಲಾಪ ಆರಂಭಕ್ಕೂ ಮುನ್ನ ಸ್ಪೀಕರ್ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲೂ ವಿರೋಧ ಪಕ್ಷಗಳು ಅರ್ಧ ಗಂಟೆಯಲ್ಲಿ ವಿಷಯ ಮಂಡಿಸ್ತೇವೆ ಅಂತ ಅಂದಿದ್ರು, ಆದ್ರೆ ಈಗ ಸುದೀರ್ಘ ಚರ್ಚೆ ಮಾಡ್ಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಇದ್ರ ಜೊತೆಗೆ ನರೇಗಾ ಕುರಿತಂತೆ ಕೇಂದ್ರದ ವಿರುದ್ಧ ರಾಜ್ಯ ಸರ್ಕಾರದ ನಿರ್ಣಯ ಮಂಡಿಸೋದಕ್ಕೆ ಮುಂದಾಗ್ತಾರೆ. ಅದಕ್ಕೆ ಅಡ್ಡಿಪಡಿಸಿದ ವಿರೋಧ ಪಕ್ಷದ ಶಾಸಕರು ಅಬಕಾರಿ ಅಕ್ರಮದ ಕುರಿತಂತೆ ಮುಖ್ಯಮಂತ್ರಿ ಅವರು ಅಥವಾ ಸಚಿವರು ಮೊದಲು ಉತ್ತರ ಕೊಡಬೇಕು, ಅಲ್ಲಿವರೆಗೂ ಬೇರೆ ಯಾವುದೇ ಕಾರ್ಯಕಲಾಪ ನಡೆಸೋದಕ್ಕೆ ನಾವಂತೂ ಬಿಡಲ್ಲ ಅಂತ ಪಟ್ಟು ಹಿಡಿದು ಕೂರ್ತಾರೆ. ಆಗ ಮಧ್ಯಪ್ರವೇಶಿಸಿದ ಸ್ಪೀಕರ್ ಸಂಜೆ ವೇಳೆಗೆ ಅಬಕಾರಿ ಸಚಿವರಿಂದ ಉತ್ತರ ಕೊಡಿಸಲಾಗುವುದು ಅಂತ ಹೇಳಿ ಪರಿಸ್ಥಿತಿಯನ್ನ ಆ ತಿಳಿಗೊಳಿಸ್ತಾರೆ. ಹಿರಿಯವರ ಹತ್ರ ನಾವು ಉತ್ತರ ಕೊಡಿಸೋ ಪ್ರಯತ್ನ ಮಾಡೋಣ, ಆದ್ರೆ ಈಗ ನಿಮಗೆ ಅವಕಾಶ ಕೊಟ್ಟಿದ್ದು ಅರ್ಧ ಗಂಟೆ ಮಾತಾಡಕ್ ಮಾತ್ರ, ಇದೊಂದು ಸುದೀರ್ಘವಾಗಿ ಆಗ್ಬಿಡ್ತು, ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿ ಅಂತ ಹೇಳ್ತಾರೆ. ಬಟ್ ಯಾರು ಕೇಳಲ್ಲ. ಇನ್ನು ಯಾರ್ಯಾರು ಏನೇನ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅನ್ನೋದನ್ನ ಕ್ವಿಕ್ ಆಗಿ ನೋಡ್ಬಿಡೋಣ. ಆರ್ ಅಶೋಕ್ ಅವರು ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರು, ಅವ್ರಿಗೇನ್ ಹೇಳ್ತಾರೆ ಇದಕ್ಕೆ ಸಂಬಂಧಪಟ್ಟಂತೆ? ಅಬಕಾರಿ ಇಲಾಖೆ ಭ್ರಷ್ಟಾಚಾರದ ಬಗ್ಗೆ ಸಾಕ್ಷ್ಯ ಕೊಟ್ರು ಅಬಕಾರಿ ಸಚಿವರ ರಾಜೀನಾಮೆ ಪಡೆದಿಲ್ಲ. ಈ ಭ್ರಷ್ಟ ಅಬಕಾರಿ ಸಚಿವರ ರಾಜೀನಾಮೆ ಕೊಡೋವರೆಗೂ ಬಿಜೆಪಿ ಜೆಡಿಎಸ್ ನ ಶಾಸಕರು ವಿಧಾನಸಭೆಯಲ್ಲಿ ಅಹೋರಾತ್ರಿ ಧರಣಿಯನ್ನ ನಾವು ಮುಂದುವರಿಸಬೇಕಾಗತ್ತೆ ಅಂತ ಆರ್ ಅಶೋಕ್ ಅವರು ಹೇಳ್ತಾರೆ. ಸೊ ನೀವು ಎಲ್ಲಿವರೆಗೂ ಉತ್ತರ ಕೊಡಲ್ವೋ ಅಥವಾ ಎಲ್ಲಿವರೆಗೂ ನೀವು ರಾಜೀನಾಮೆ ಕೊಡ್ಸೋ ಕೆಲಸ ಮಾಡಲ್ವೋ ನಾವು ಅಲ್ಲಿವರೆಗೂ ಹೋರಾಟ ಮಾಡ್ಬೇಕಾಗತ್ತೆ ಅಂತ ಅಶೋಕ್ ಅವ್ರು ಹೇಳ್ತಾರೆ. ಇನ್ನು ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕ ಸಿ ಬಿ ಸುರೇಶ್ ಬಾಬು ಅವರು ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೇನ್ ಹೇಳ್ತಾರೆ ಅಂತಂದ್ರೆ, ಅಬಕಾರಿ ಇಲಾಖೆ ಹಗರಣ ಜಗತ್ ಜಾಹೀರಾಗಿದೆ. ಈ ಪಾಪದ ಹಣದಿಂದ ಸರ್ಕಾರ ನಡೆಸಬೇಕಾ? ಅಬಕಾರಿ ಸಚಿವ ರಾಜೀನಾಮೆ ಕೊಡೋವರೆಗೂ ಬಿಜೆಪಿ ಜೆಡಿಎಸ್ ಶಾಸಕರು ಅಹೋರಾತ್ರಿ ಧರಣಿಯನ್ನ ಮಾಡ್ತೀವಿ ಅಂತ ಸಿ ಬಿ ಸುರೇಶ್ ಬಾಬು ಅವರು ಹೇಳ್ತಾರೆ. ಇದಾದ್ಮೇಲೆ ಬಿ ವೈ ವಿಜಯೇಂದ್ರ ಅವರು ಇವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇವ್ರೇನ್ ಹೇಳ್ತಾರೆ ಅಂತ ಅಂದ್ರೆ, ಸುಮಾರು ಆರು ಸಾವಿರ ಕೋಟಿ ರೂಪಾಯಿ ಅಬಕಾರಿ ಹಗರಣದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ಗೂ ಪಾಲು ಹೋಗಿದೆ. ಬಂಡತನದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಬಕಾರಿ ಸಚಿವರ ರಾಜೀನಾಮೆಯನ್ನ ಪಡಿಬೇಕು ಅಂತ ಬಿ ವೈ ವಿಜಯೇಂದ್ರ ಅವರು, ಬಿಜೆಪಿ ರಾಜ್ಯಾಧ್ಯಕ್ಷರು ಇವರು ಕೂಡ ಹೇಳ್ತಾರೆ. ಸೊ ಒಟ್ಟಿನಲ್ಲಿ ಇಲ್ಲಿ ಹಗರಣ ನಡೆದಿದೆ, ಅದಕ್ಕೆ ತಕ್ಕಂಗೆ ಆಕ್ಷನ್ಸ್ ಆಗ್ಲೇಬೇಕು ಅಂತ ಬಿಜೆಪಿಗರು ಜೆ ಡಿ ಎಸ್ನವರು ಪಟ್ಟು ಹಿಡಿದು ಕೂತಿದ್ದಾರೆ. ಬಟ್ ಕಾಂಗ್ರೆಸ್ನವರು ಇದನ್ನು ಒಪ್ಕೊಳ್ತಾ ಇಲ್ಲ. ಇಲ್ಲ, ಸಾಧ್ಯನೇ ಇಲ್ಲ, ನೀವು ಸುಮ್ಮನೆ ಯಾವುದೋ ಕಾಗಕ್ಕ ಗುಬ್ಬಕ್ಕನ ಕತೆ ಹೇಳಿದ ತಕ್ಷಣ ನಾವು ಒಪ್ಕೊಳಕ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಎಲ್ಲ ಬೆಳವಣಿಗೆ ಆರ್ ಬಿ ತಿಮ್ಮಾಪುರ ಅವ್ರ ಬಗ್ಗೆನೇ ಆಗ್ತಾ ಇರೋದಲ್ವಾ, ಅವ್ರನ್ನ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವ್ರಿಗೇನ್ ಹೇಳಿದ್ದಾರೆ ಅಂತಂದ್ರೆ, ವಿರೋಧ ಪಕ್ಷಗಳ ಆರೋಪಕ್ಕೆ ಸಂಜೆ ಉತ್ತರಿಸಿದ ಆರ್ ಬಿ ತಿಮ್ಮಾಪುರ ಅವರು, ನನ್ನ ವಿರುದ್ಧ ಅಕ್ರಮ ಆರೋಪ ಮಾಡಿರುವ ಮದ್ಯ ಮಾರಾಟಗಾರರ ಸಂಘಗಳ ಒಕ್ಕೂಟವು ಅಸ್ತಿತ್ವದಲ್ಲೇ ಇಲ್ಲ. ಈ ಒಕ್ಕೂಟವು ಈ ಹಿಂದೆ ಅಬಕಾರಿ ಸಚಿವರಾಗಿದ್ದ ರೇಣುಕಾಚಾರ್ಯ, ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಸೇರಿದಂತೆ ಮಾಜಿ ಮುಖ್ಯಮಂತ್ರಿ ಜೆ ಎಚ್ ಪಟೇಲ್ ವಿರುದ್ಧವೂ ಆರೋಪ ಮಾಡಿತ್ತು. ಇಂತಹ ಸಂಘ ಈಗ ನನ್ನ ಮೇಲೆ ಆರೋಪ ಮಾಡಿದೆ ಅಂತ ಹೇಳಿದ್ದಾರೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಗೋಪಾಲಯ್ಯ, ಶಶಿಕಲಾ ಜೊಲ್ಲೆ ಸೇರಿ ಹಾಲಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ವಿರುದ್ಧವೂ ಆಡಿಯೋ ಆರೋಪಗಳು ಕೇಳಿ ಬಂದಿದ್ವು. ಆಗೆಲ್ಲ ಅವ್ರು ರಾಜೀನಾಮೆ ನೀಡ್ಲಿಲ್ಲ, ಸುಳ್ಳು ಕಟ್ಟುಕತೆಗಳೆಲ್ಲ ನಾನು ರಾಜೀನಾಮೆ ನೀಡಕ್ ಆಗಲ್ಲ ಅಂತ ಅವ್ರು ಹೇಳಿದ್ದಾರೆ. ರಾಜೀನಾಮೆ ನೀಡಿ ತನಿಖೆಗೆ ಎಸ್ I T ರಚಿಸಿ ಅಂತ ಇದ್ರ ಮಧ್ಯದಲ್ಲಿ ಹೇಳಲಾಗಿದೆ. ಆರ್ ಬಿ ತಿಮ್ಮಾಪುರ ಉತ್ತರಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ವಿರೋಧ ಪಕ್ಷದ ಶಾಸಕರು, ಸಚಿವರೇ ನೇರವಾಗಿ ಹಣ ಪಡೀತಾರೆ ಅಂತ ಅಧಿಕಾರಿಗಳು ಹೇಳಿರುವ ಆಡಿಯೋಗಳಿದೆ. ಈ ಕುರಿತು ಲೋಕಾಯುಕ್ತದಲ್ಲಿ ಸಚಿವರ ವಿರುದ್ಧ ದೂರು ದಾಖಲಾಗಿದೆ. ಇಷ್ಟೆಲ್ಲ ಇದ್ರೂ ಅಕ್ರಮ ನಡೆದೇ ಇಲ್ಲ ಅಂತ ಸಚಿವರು ಹಾರಿಕೆ ಉತ್ತರ ನೀಡ್ತಾ ಇದ್ದಾರೆ. ಇದನ್ನು ಯಾವುದೇ ಕಾರಣಕ್ಕೂ ಒಪ್ಪಕ್ಕಾಗಲ್ಲ. ಮುಖ್ಯಮಂತ್ರಿ ಅವರು ಈ ಕೂಡಲೇ ಸಚಿವರ ರಾಜೀನಾಮೆಯನ್ನ ಪಡಿಬೇಕು, ಜೊತೆಗೆ ಅಬಕಾರಿ ಅಕ್ರಮದ ತನಿಖೆಗೆ ವಿಶೇಷ ತನಿಖಾ ತಂಡವನ್ನ ರಚಿಸಲೇಬೇಕು ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ನಾವು ಹೋರಾಟವನ್ನ ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಸ್ಪೀಕಿ ಸ್ಪೀಕರ್ ಯು ಟಿ ಖಾದರ್ ಅವರು ಬುಧವಾರಕ್ಕೆ ಕಲಾಪವನ್ನ ಮುಂದೂಡಿದ್ರು. ಅದಾದ ನಂತರ ತಿಮ್ಮಾಪುರ್ ರಾಜೀನಾಮೆಗೆ ಆಗ್ರಹಿಸಿ ಬಿಜೆಪಿ ಮತ್ತು ಜೆಡಿಎಸ್ನ ಶಾಸಕರು ಜಂಟಿಯಾಗಿ ವಿಧಾನಸೌಧದಲ್ಲಿ ಅಹೋರಾತ್ರಿ ಧರಣಿಯನ್ನ ನಡೆಸೋದಾಗಿ ಘೋಷಣೆಯನ್ನ ಮಾಡಿದ್ರು. ಇನ್ನು ನಾನು ಇದಕ್ಕೆಲ್ಲ ರಾಜೀನಾಮೆ ಕೊಡಕ್ಕಾಗಲ್ಲ ಅಂತ ತಿಮ್ಮಾಪುರ ಅವರು ಹೇಳಿದ್ದಾರೆ. ಬಟ್ ಆ ಒಂದು ಆಡಿಯೋ ಏನಿದೆ ಅಥವಾ ಒಂದು ಆರೋಪ ಮಾಡ್ತಾ ಇರೋದಕ್ಕೆ ರೀಸನ್ ಏನು ಅಂತಂದ್ರೆ, ಮಾತಾಡಿರುವಂತ ಆಡಿಯೋ ಅದರಲ್ಲಿ ತಿಮ್ಮಾಪುರ್ ಮಾತ್ರ ಅಲ್ಲ, ಅವರ ಪುತ್ರರ ಹೆಸರು ಕೂಡ ಇದೆ. ನಮಗೆ ಈ ತರ ಆ, ಒತ್ತಡ ಇದೆ, ಹಣ ಬೇಕು ಅಥವಾ ಜಾಸ್ತಿ ಬೇಕು ಅನ್ನೋದ್ರ ಬಗ್ಗೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂತ ಈ ತರದೊಂದಷ್ಟು ಆಡಿಯೋಗಳು, ವಿಡಿಯೋಗಳು ಹೌದು, ಬೇರೆ ಬೇರೆ ಆ ಸರ್ಕಾರಗಳಿದ್ದಾಗ ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಸಚಿವರ ಹೆಸರಿನಲ್ಲೂ ಕೂಡ ಆಗಿದೆ. ಆಗ ರಾಜೀನಾಮೆ ಕೇಳಿದ್ದು ಉಂಟು, ಯಾರು ಅಯ್ಯೋ ಪಾಪ ಬಿಡಿ ಅಂತ ಬಿಟ್ಟಿದ್ದಿಲ್ಲ. ಕೆಲವರು ರಾಜೀನಾಮೆ ಕೊಡೋವರೆಗೂ ಹೋರಾಟ ಮಾಡಿ ರಾಜೀನಾಮೆ ಕೊಡಿಸಿದ್ದು ಉಂಟು ಬೇರೆ ಬೇರೆ ಪ್ರಕರಣಗಳಲ್ಲಿ. ಈ ಸರ್ಕಾರ ಬಂದ್ಮೇಲೂ ಕೂಡ ಅದಾಗಿದೆ.
ಕೆಲವೊಂದಷ್ಟು ಆರೋಪಗಳು ಆರೋಪವಾಗೇ ಉಳಿದಿದೆ. ಬಟ್ ಇಲ್ಲೇನು ಅಂತಂದ್ರೆ ಈಗ ದೂರು ದಾಖಲಾಗಿದೆ ಅಲ್ವಾ, ಒಂದು ತನಿಖೆ ಆಗ್ಲಿ ಅಂತ, ತನಿಖೆ ಆಗ್ಲಿ ಆಮೇಲೆ ನೋಡೋಣ ಅಂತ. ಬಟ್ ಇದು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಬಟ್ ಬಿಜೆಪಿ ಮತ್ತು ಜೆ ಡಿ ಎಸ್ನವರಂತೂ ಈ ವಿಚಾರವನ್ನ ಪ್ರಬಲವಾಗಿ ನಾವು ಬಳಕೆ ಮಾಡ್ಕೊಂಡ್ಲೇಬೇಕು, ಕಾಂಗ್ರೆಸ್ಗೆ ಅಸ್ತ್ರವನ್ನಾಗಿ ಪ್ರಯೋಗ ಮಾಡಲೇಬೇಕು ಅಂತ ಮುಂಚಿತವಾಗಿ ಪ್ಲಾನ್ ಮಾಡ್ಕೊಂಡಿದ್ರು. ಅದರಂತೆ ಈ ಹೈಡ್ರಾಮಾಗಳು ನಡೆದಿದೆ. ಇದನ್ನ ಇನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗ್ತಾರೆ, ಇದು ಯಾವ ರೀತಿಯಾಗಿ ತಾರ್ಕಿಕ ಅಂತ್ಯ ಕಾಣುತ್ತೆ, ಏನಾಗುತ್ತೆ, ಏನು ಎತ್ತ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.